ಹಹಾ, ಜಾಡಿಸಿ ಒದಿ ಅವರನ್ನು ತೂ ಎಂದು ಉಗಿ. ಹಹಾ.
ಭಲೆ ಭಲೆ ಶಿಲ್ಪ, ತುಂಬ ಚೆನ್ನಾಗಿ ಹಾಡಿದಮ್ಮ ಹಾಡನ್ನ.
Thank you ಮಾವ, thank you thank you.
Shilpa, ಏನು ಹಾಡು ಹಾಡ್ತಿರೋದು? ನಾನು ಬಂದರೆ ಒದಿಬೇಕಾ ಹಸು? ನೀ ಬಂದರೆ ಏನು ಮಾಡಬೇಕು? ನಿನಗೂ ಒದಿಯುತ್ತೆ ತಡಿ ಹಸು.
ಅಯ್ಯೋ ಬಿಡೇ ಗಿಡ್ಮೊಳಿ, ಯಾಕೆ ಕೋಪ ಮಾಡ್ಕೊಂತೀಯಾ? ಹೋಲ್ ಬಿಡು, ಶಿಲ್ಪ ಏನೋ ಒಂದು ಹಾಡು ಹಾಡಿದ್ಲು, ನೀನು ಒಂದು ಹಾಡು ಹಾಡ್ಬಿಡು, ಸರಿ ಹೋಗ್ಬಿಡುತ್ತೆ. ಬಿಡು ಅಮ್ಮ ಕೋಪನ, ನೀನು ಒಂದು ಹಾಡು ಹಾಡು ಹೋಗು, ನೀನು ಆರತಿ ಮಾಡಿ ಒಂದು ಹಾಡಾಡು. ಹೌದು ಗಿಡ್ಮುಳಿ, ಬಾ ಆರತಿ ಮಾಡು, ಬಾ ಒಂದು ಹಾಡಾಡು, ಆರತಿ ಮಾಡು.
ಹ್ಞೂ, ಹಾಡ್ತೀನಿ ಹಾಡ್ತೀನಿ ಆರತಿ ಹಾಡನ್ನ.
ಅತ್ತೆ ಕೋಪ ಮಾಡ್ಕೋಬೇಡಿ ಅತ್ತೆ, ಹಾಗೆ ಸುಮ್ಮನೆ ಕಾಮಿಡಿಯಾಗಿ ಒಂದು ಹಾಡಾಡಿದ್ದು. ತಗೊಳ್ಳಿ ಅತ್ತೆ, ನೀವೇ ಆರತಿ ಮಾಡಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಕಾಮಧೇನು ಬಾರಮ್ಮ. ಶಿಲ್ಪ ಬಂದರೆ ನೀ ಸಗಣಿ ಹಾಕು, ಹಾಲನ್ನು ನೀನು ಅವಳಿಗೆ ಕೊಡಬೇಡ. ಶಿಲ್ಪ ಬಂದರೆ ನೀ ಸಗಣಿ ಹಾಕು, ಹಾಲನ್ನು ನೀನು ಅವಳಿಗೆ ಕೊಡಬೇಡ. ಹಾಲು ಕರೆಯಲು ಬಂದರೆ ಅವಳು, ಹಾಲು ಕರೆಯಲು ಬಂದರೆ ಅವಳು, ನೀ ಗಂಜಲ ಹಾಕು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನೀ ಕಾಮಧೇನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗಟ್ಟಿ ಹಾಲನ್ನು ನೀ ಕೊಡು, ನೀರು ಹಾಲನ್ನು ನೀ ಕೊಡಬೇಡ. ಶಿಲ್ಪ ಬಂದರೆ ನೀ ಜಾಡಿಸಿ ಒದೆ, ನಾ ಬಂದರೆ ನೀ ಒದೆಯಬೇಡ. ಭಾಗ್ಯದ ಭಾಗ್ಯದ ಸೌಭಾಗ್ಯದ.
ಅಯ್ಯೋ ಗಿಡ್ಮುಳಿ, ಎಷ್ಟು ಚೆನ್ನಾಗಿ ಹಾಡಾಡಿದೀಯ ನೀನು.
ಹೌದು ಮಾವ, ಭಾರಿ ಚೆನ್ನಾಗಿ ಆಡ್ಬಿಟ್ರು ಅತ್ತೆ, ನೋಡಿ ಹೇಗಾಡ್ತಾರೆ ಅಂತ.
ಅಯ್ಯೋ ಶಿಲ್ಪ, ನೀ ಯಾಕೆ ಹಾಗಾಡ್ತಿದೀಯಾ? ಪಾಪ ಹಸು ನೋಡು, ನನ್ನ ಹಾಡಿಗೆ ಎಷ್ಟು ಖುಷಿಯಾಗಿ ಅಂಬಾ ಅಂತ ಕೂಗ್ತಾ ಇದೆ. ನೀನ್ಯಾಕೆ ನೀನ್ಯಾಕೆ ಕೋಪ ಮಾಡ್ಕೊತಿದೀಯಾ? ನಾನು ಹಾಡಿರೋದು ಸುಮ್ಮನೆ ಕಾಮಿಡಿ ಹಾಗೂ ತಮಾಷೆಗೆ, ಅರ್ಥ ಆಯ್ತಾ? ಹ್ಞೂ
ಲೇ ಗಿಡ್ಮುಳಿ, ಮುಗೀತಾ ಅತ್ತೆ ಸೊಸೆದು ಹಾಡಿನ ಜುಗಲ್ ಬಂದಿ? ಏನಿದು ಹೀಗೆ ಆಡ್ತಾ ಕೋಪ ಮಾಡ್ಕೊಂಡು ನಿಂತ್ರೆ ಹೆಂಗೆ? ಮನೆಗೆ ಬಂದಿರೋ ಹಸುನೆ ಕರ್ಕೊಂಡು ಒಳಗೆ ನಡೀರಿ ನಡೀರಿ, ಆಯ್ತು ಟೈಮ್ ಆಯ್ತು.
ಸರಿ ಆಯಿತು, ಬನ್ನಿ ಒಳಗಡೆ ಹಿತ್ತಲಲ್ಲಿ ಹೋಗಿ ಕಟ್ಬಿಡಿ ಹಸುನ.
ಬಾರೋ ಕುಮಾರ ಕಂಠೀರವ, ಬಾ ಹಸುನ್ ಕರ್ಕೊಂಡು ಹೋಗೋಣ ಬಾ. ಪಿತಾಶ್ರೀಯವರೇ, ನಿಮ್ಮ ಆಜ್ಞೆಯನ್ನು ಶಿರಸಾ ವಹಿಸುತ್ತೇವೆ, ಬನ್ನಿ ಹೋಗೋಣ. ಬಾಮ ಗೋಮಾತೆ, ಬಾ ಬಾ.
ಯಾರ್ದು ಫೋನು? ಹಲೋ, ಹೇಳಿ, ಯಾರು ಮಾತಾಡೋದು? ಹಾಂ ಹಾಂ, ಇರಿ ಒಂದು ನಿಮಿಷ. ಲೋ ಕುಮಾರ ಕಂಠೀರವ, ಬಾ ಇಲ್ಲೇ, ಹಸುವಿನ ಕಡೆ ಬಾ, ಇಲ್ಲಿ ಹಗ್ಗ ಹಿಡ್ಕೋ, ಫೋನ್ ಬಂದಿದೆ, ಒಂದೆರಡು ಸೆಕೆಂಡ್ ಮಾತಾಡ್ಕೊಂಡು ಬರ್ತೀನಿ.
ಆಯ್ತು ಪಿತಾಶ್ರೀ ಅವರೇ. I I Shilpa Bibi, Shilpa Bibi ನೋಡಿಲಿ, ಅಂಬಾ ಅಂತ ಕರೀತಾ ಇದೆ.
ರಾಮ್, ಏ ರಾಮ್, ಬಾರೋ, ನಿನ್ನ ಫೋನ್ ಬರ್ತಾ ಇದೆ.
ಅಮ್ಮ ಬಂದೆ. ಶಿಲ್ಪಾ ಬೇಬಿ ಬಾಮ್ಮ ಇಲ್ಲಿ, ಸ್ವಲ್ಪ ಹಿಡ್ಕೋ ಬಾ ಇಲ್ಲಿ, ನಾ ಹೋಗಿ ಬರ್ತೀನಿ, ಫೋನ್ ಬಂದಿದೆ ಅಂತ.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಕಾಮಧೇನು ಅಮ್ಮ, ಕಾಮಧೇನು ಅಮ್ಮ, ಹೇಗಿದೆಯಾ ಅಮ್ಮ? ನಮ್ಮ ಹಾಡೆಲ್ಲ ಚೆನ್ನಾಗಿ ಕೇಳಿಸ್ಕೊಂಡ? ನೀ ನನ್ನ ಫ್ರೆಂಡ್ ಮಾಡ್ಕೊಂಬಿಡು, ಸರಿನಾ? ಅಯ್ಯೋ ಕಾಮಧೇನು ಅಮ್ಮ, ನನ್ನ ಫ್ರೆಂಡ್ ಮಾಡ್ಕೊಂಡ? ನಾನು ನಿನ್ನ ಬೆಸ್ಟ್ ಫ್ರೆಂಡು, ನೀ ನನ್ನ ಬೆಸ್ಟ್ ಫ್ರೆಂಡು, ಸರಿನಾ? ನಮ್ಮತ್ತೆ ಮಾತೆಲ್ಲ ಕೇಳಕ್ಕೆ ಹೋಗ್ಬೇಡ, ನಾನು ನಿನಗೊಂದು ಗುಟ್ಟು ಹೇಳ್ತೀನಿ, ಹಾಗೆ ಮಾಡು, ಸರಿನಾ? ಕಾಮಧೇನು ಅಮ್ಮ, ನಿನಗೇನಾದರೂ ಮೂಕ ಅಂದರೆ ಮೂಗ ಅಂದರೆ ನೀನು ಬೇಜಾರು ಮಾಡ್ಕೋಬೇಡ, ಅವ್ರಿಗೆ ಜಾಡ್ಸೋದ್ಬಿಡು, ಸರಿನಾ? Very good, very good Kamadhenu. ಹಹಾ, ಜಾಡಿಸಿ ಒದಿ ಅವರನ್ನು ತೂ ಎಂದು ಉಗಿ, ಹಹಾ, ನಿನ್ನ ಮೂಗನೆಂದರೆ ಮೂಡನೆಂದರೆ ಹೇ ಥೂ, ಜಾಡಿಸಿ ಒದಿ ಅವರನ್ನು ತೂ ಎಂದು ಉಗಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।